ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಇದು ತೀರ್ಥನ ಮರಣ ಆಗೇ ಬಿಡ್ತಾ, ಸುಮ್ಮನ ಬಿಟ್ಟು ಹೋಗೇ ಬಿಟ್ರ ತೀರ್ಥ? ಹಾಗಿದ್ರೆ ಹಾಸ್ಪಿಟಲಲ್ಲಿ ಇರುವುದು ತೀರ್ಥನ ಬೇರೆಯವರ? ಹಾಗಿದ್ರೆ ತೀರ್ಥ ಎಲ್ಲಿ, ತೀರ್ಥನ ಸ್ಥಿತಿ ಏನಾಗದ? ನಿಜವಾಗ್ಲೂ ತೀರ್ಥ ದುರ್ಮರಣವನ್ನು ಹೊಂದ್ಬಿಟ್ರ, ಆಕ್ಸಿಡೆಂಟಿನಲ್ಲಿ ಹಸು ನೀಗೆ ಬಿಟ್ರ ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥ ವಿಜಯಮ್ಮನ ಹುಡ್ಕೊಂಡು ಬರ್ತೀನಿ, ಸಾಕ್ಷಿ ತೊಗೊಂಡು ಬರ್ತೀನಿ ಅಂತ ಹೋದಂಥ ವ್ಯಕ್ತಿ ಮನೆಗಾದರೂ ಎಷ್ಟೊತ್ತಾದರೂ ವಾಪಸ್ ಮನೆಗೆ ಬರುವುದೇ ಇಲ್ಲ. ಈ ಕಡೆ ತೀರ್ಥನ ಜೊತೆ ಸುಮನ ಹಾಗೆ ಸುಭಾಷ್ ಕೂಡ ವಿಜಯಮ್ಮನ ಹುಡ್ಕೋಕೆ ಹೋಗ್ತಾರೆ. ಅವ್ರಿಗೂ ಕೂಡ ವಿಜಯಮ್ಮನ ಸುಳಿವು ಸಿಗೋದಿಲ್ಲ. ಆದರೆ ಮನೆಗೆ ವಾಪಸ್ ಬಂದಮೇಲೆ ಎಷ್ಟೊತ್ತಾದರೂ ತೀರ್ಥ ಅವರು ಬರ್ದೇ ಇದ್ದಾಗ ಕಾಲ್ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ ಸುಮನ. ಕಾಲ್ ಪಿಕ್ ಮಾಡ್ತಿಲ್ಲ, not reachable ಬರ್ತದೆ. ಈ ಕಡೆ ಪದ್ಮ ಅವ್ರು ಕೂಡ ಬಂದು ಕೇಳ್ತಾರೆ, ಯಾವುದು ಫೋನ್ ಬಂತು ಅಂತ ಹೋದ್ರು ಅಂತ ಸುಳ್ಳು ಹೇಳ್ತಾರೆ. ಬೆಳಿಗ್ಗೆ ಹೊತ್ತಾದರೂ ಕೂಡ ಬರುವುದಿಲ್ಲ. ಈ ಕಡೆ ಸುಭಾಷ್ ಮೀಟಿಂಗ್ ಹಾಲ್ಗೆ ಕೂಡ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಸುಭಾಷ್ ಕೂಡ ಬರ್ತಾರೆ. ಅಲ್ಲಿ ಮೀಟಿಂಗ್ ಹಾಲ್ ಓಪನೇ ಆಗಿಲ್ಲ, ಯಾವುದೇ ರೀತಿ ಮೀಟಿಂಗ್ ಕೂಡ ಇಲ್ಲ, ಅನ್ನ ಕೂಡ ಇಲ್ಲ ಅಂತಿದ್ದಾಗ ಇಲ್ಲಿ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ನಂತರ ಸಾಧನ ಹಾಗೆ ಜಯಶಂಕರ್ ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಆಲ್ರೆಡಿ ಸಾಧನ ಮುಖವಾಡ ಗಂಡ ಹಾಗೆ ಜಾನು ಮುಂದೆ ಬಟ ಬಯಲಾಗಿದೆ. ಈ ಕಡೆ ರಾಜೇಶನ್ನ ಮುಗಿಸಿದ್ದು ಅವಳ ಜೊತೆಗೆ ಇಲ್ಲಿ ವಿಜಯಮ್ಮನ ಮುಗಿಸ್ಬೇಕು ಅಂತ ಅನ್ಕೊಂಡಿರೋದು ಕೂಡ ಅವ್ರಿಗೆ ಗೊತ್ತಾಗಿ ಗಾಬರಿ ಆಗುತ್ತೆ. ಬಟ್ ನಿಮಗೂ ಇನ್ನೂ ಕೂಡ ಸಾಧನ ಹೇಗೆ ಅಂತ ಗೊತ್ತಿಲ್ಲ ಅನ್ನೋದ್ರ ಮೂಲಕ ಎಲ್ಲದಕ್ಕೂ ಕೂಡ ಉತ್ತರನ ಕೊಡ್ತಾಳೆ ಸಾಧನ. ನಂತರ ಈ ಕಡೆ ತೀರ್ಥ ಕಾಣಿಸ್ತಿಲ್ಲ ಅಂತಿದ್ದಾಗ ಈ ಕಡೆ ಹೋ ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಕಾತ್ಯಾಯಿನಿ ಅಂತಾನೆ, ಅವನೇ ತಾನೇ ಹುಷಾರಾಗಿ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿದ್ದು, ಅದಕ್ಕೋಸ್ಕರ ಹೋಗಿದ್ದ ಅನ್ಸತ್ತೆ. ಅಲ್ಲಿ ಕಾತ್ಯಾಯಿನಿ ಅತ್ತೆ ಲಾಕ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಈ ಕಡೆ ಅಣ್ಣ ಜೈ ಅವರು. ಆದರೆ ಈ ಕಡೆ ಜಾನು ಮಾತ್ರ ಅದು ಹೇಗೆ ಅಣ್ಣನ ಲಾಕ್ ಮಾಡ್ತಾರೆ, ಅವ್ರ ಟಾರ್ಗೆಟ್ ಇರೋದು ನಿನ್ನ ಮೇಲಲ್ವಾ ಅತ್ತೆಗೆ ಅಂತ ಹೇಳ್ತಿದ್ರೆ, ಟಾರ್ಗೆಟ್ ನಾನೇ ಆಗಿದ್ರು ಕೂಡ ಅವನು ಅಡ್ಡ ಬರ್ತದಾನಲ್ವಾ, ಮೀಟಿಂಗ್ ಮಾಡ್ತೀನಿ ರಾಜಿ ಮಾಡ್ತೀನಿ ಅಂತ ಓಡಾಡ್ತಿದ್ದಾನಲ್ವಾ, ಅದಕ್ಕೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇಲ್ಲ ಹಾಗೆ ಆ ಥರ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ದಾಳೆ ಸುಮ್ಮನ. ನೋಡು ಸುಮ್ಮನ, ನೀನು ಹೇಳೋದು ಸರಿ, ಆದರೆ ಅದೇ ರೀತಿ ಆಗಲಿ ಅಂತ ನಾವು ಕೂಡ ಬಯಸ್ತೀವಿ. ಆದರೆ ಜೈ ಹೇಳ್ತಿರೋ ಮಾತಲ್ಲೂ ಕೂಡ ಸತ್ಯ ಇದೆ ಅಲ್ವಾ? ಕಾತ್ಯಾಯಿನಿ ಅತ್ತೆ ಹೇಗೆ ಅಂತ ಗೊತ್ತಿಲ್ಲ, ಎಲ್ಲೂ ಕಾಣಿಸ್ತಿಲ್ಲ ಅಂದರೆ ಏನರ್ಥ? ಹಾಗಿದ್ರೆ ಕಾತ್ಯಾಯಿನಿ ಅತ್ತೆನೇ ಏನೋ ಮಾಡಿರ್ಬಹುದಲ್ವಾ ಅಂತ ಸಾಧ್ಯ ಸಾಧನ ಕೂಡ ಹೇಳ್ತಿದ್ರೆ ಈ ಕಡೆ ಪದ್ಮ ಅವರಂತೂ ಕುಸ್ತು ಹೋಗ್ತಾರೆ. ಅದಕ್ಕೆ ಸರಿಯಾಗಿ ಎಲ್ಲ ಕಡೆ ಟಿ ವಿ ಮೀಡಿಯಾದಲ್ಲಿ ತೀರ್ಥ ಅವರು ಮೂರ್ನಾಲ್ಕು ತಿಂಗಳಿಂದ ಕಾಣಿಸ್ತಿಲ್ಲ ಅನ್ನೋ ಸುದ್ದಿ ಹಬ್ಬುತ್ತೆ. ಜನಗಳು ಕೂಡ ಅದೇ ರೀತಿ ಮಾತಾಡ್ತಿದ್ದಾರೆ, ಈ ಕಡೆ ಕೆಲಸ ಮಾಡಿಲ್ಲ ಹಾಗೆ ಹೀಗೆ ಅಂತ. ಈ ಕಡೆ ದೊಂಬಿ ಗಿಬ್ಬಿ ಎದ್ಬಿಟ್ಟಿದ್ಯಾ ಅಂತ ಅನ್ಕೊಂಡಿದ್ದೆ. ಸುಭಾಷ್ ರಾಜಿ ಕಾಲ್ ಮಾಡ್ತಾರೆ, ಅಲ್ಲೇನಾದರೂ ಸ್ಟ್ರೈಕ್ ಗಲಾಟೆ ಆಗ್ತಿದ್ಯಾ ಅಂತ. ಇಲ್ಲಪ್ಪ, ಆ ರೀತಿ ಏನೂ ಆಗ್ತಿಲ್ಲ, ಆ ರೀತಿ ಆಗಿದ್ರೆ ನಾನೇ ನಿಮಗೆ ತಿಳಿಸ್ತಾ ಇರ್ಲಿಲ್ವಾ ಅಂತಾಳೆ. ನಂತರ ಏನು ಗಾಬರಿ ಆಗಿದ್ರೆ ಅಂಥದ್ದೇನು ವಿಷಯ ಅಂದಾಗ ಈ ರೀತಿ ಅಣ್ಣ ಕಾಣಿಸ್ತಿಲ್ಲ ಬಂದಿಲ್ಲ ಅಂತಿದ್ದಾಗೆ ಈ ಕಡೆ ರಾಜಿಗೂ ಕೂಡ ಗಾಬರಿ ಆಗತ್ತೆ. ತಕ್ಷಣ ಈ ಕಡೆ ದೇವ್ರೆ ಮೊದಲು ಭಾವ ಸಿಗುವಾಗ ಮಾಡು, ಅಕ್ಕ ಖುಷಿಯಾಗಿರೋವಾಗ ಮಾಡುವಾಗ ಸುಭಾಷ್ ಕೂಡ ಖುಷಿಯಾಗಿರ್ತಾರೆ, ನಾನು ಕೂಡ ನೆಮ್ಮದಿಯಾಗಿರ್ಬೋದು ಅಂತ ರಾಜ ಕೂಡ ದೇವ್ರ ಹತ್ರ ಕೇಳ್ಕೊತಾಳೆ. ನಂತರ ಈ ಕಡೆ ಶಂಕರೇಗೌಡರು ಕೂಡ ಮೀಟಿಂಗ್ ನಾ ಮಾಡಿ ಈ ಕಡೆ ಲೈವ್ ಪ್ರೋಗ್ರಾಮಲ್ಲಿ ತೀರ್ಥ ಕೂಡ ಎಲ್ಲೂ ಹೋಗಿಲ್ಲ, ಅವ್ರು ಎಲ್ಲ ಇದ್ದಾರೆ, ಏನೋ ಪರ್ಸ್ನಲ್ ಇಶ್ಯೂಸ್ ಅನ್ಸುತ್ತೆ, ನನಗೂ ಕೂಡ ಸಿಕ್ಕಿಲ್ಲ, ಮನೇಲಿ ಇರಬಹುದು, ನಾನು ಅವ್ರನ್ನ ರೀಚ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀನಿ, ರೀಚ್ ಮಾಡ್ತಿದ್ದಾಗೆ ನಿಮಗೂ ಕೂಡ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ತೀರ್ಥ ಎಲ್ಲಿಗೂ ಕೂಡ ಕಾಣಿಸ್ತಿಲ್ಲ, ಯಾರ ಕೈಗೂ ಕೂಡ ಸಿಕ್ತಿಲ್ಲ, ಫೋನ್ ಕೂಡ not reachable ಅಂತ ಬರ್ತದೆ. ಆ ಕಡೆ ಕಾತ್ಯಾಯಿನಿ ಅವರಂತೂ ಅವತ್ತು ಕೇಶವ ಪ್ರಸಾದ್ ಅಡ್ಡ ಬಂದ, ಇವತ್ತು ಈ ತೀರ್ಥ ಯಾರೇ ಅಡ್ಡ ಬಂದರು ಜೈ ನಿನ್ನನ್ನಂತೂ ಉಳ್ಸೋಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತ ಕೇಕೆ ಹಾಕೊಂಡು ನಗ್ತಾ ಇದ್ದಾರೆ, ತೀರ್ಥ ಎಲ್ಲೂ ಕಾಣಿಸ್ತಿಲ್ಲ ಅಂತ. ಹಾಗಿದ್ರೆ ಕಾತ್ಯಾಯಿನಿನೇ ಏನೋ ತೀರ್ಥಗೆ ಮಾಡಿರ್ಬಹುದು ಅನುಮಾನ ದಟ್ಟವಾಗುತ್ತೆ. ನಂತರ ಈ ಕಡೆ ಅತ್ತೆ ನೀವೇನು ಬೇಜಾರು ಮಾಡ್ಕೋಬೇಡಿ, ಯೋಚನೆ ಮಾಡಬೇಡಿ, ಕಣ್ಣೀರು ಹಾಕಬೇಡಿ, ತೀರ್ಥ ಸಾಹೇಬ್ರಿಗೆ ಏನೂ ಆಗೋದು ಆಗಿರೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಶಂಕರೇಗೌಡರು ಮನೆಗೆ ಹೋಗಿ ನಾನು ಮತ್ತು ಸುಭಾಷ್ ನೋಡ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಒಂದು ಫೋನ್ ಬರುತ್ತೆ, ಹಾಸ್ಪಿಟಲಿಂದ ಫೋನ್ ಮಾಡ್ತಾರೆ ನರ್ಸ್, ನೋಡಿ ಇದು ಈ ನಂಬರ್ ತೀರ್ಥ ಅವ್ರದ್ದೇನಾ, ಈ ಒಂದು ನಂಬರ್ ಒಬ್ಬ ನಮ್ಮ ಹಾಸ್ಪಿಟಲ್ಗೆ ಬಂದಿದ್ದಾರೆ, ತುಂಬಾ ಬ್ಲಡ್ ಲಾಸ್ ಆಗಿದೆ, ಆಕ್ಸಿಡೆಂಟ್ ಕೇಸ್ ಅವರ ಜೋಬಲ್ಲಿ ಸಿಕ್ತು, ಯಾರಾದರೂ ಬಂದು ಬಾಡಿನ ಐಡೆಂಟಿಫೈ ಮಾಡೋಕ್ಕಾಗತ್ತಾ ಅಂತ ತಿಳಿಸ್ತಾರೆ. ತಕ್ಷಣ ಸಾಧನ ಕಿರ್ಚ್ಬಿಡ್ತಾಳೆ, ಚೀರ್ಬಿಡ್ತಾಳೆ, ಎಲ್ಲರೂ ಕೂಡ ಓಡ್ ಬರ್ತಾರೆ. ಏನಾಯಿತು ಏನು ಅಂದಿದ್ದಕ್ಕೆ ಎಲ್ಲ ಮುಗ್ದೋಯ್ತು, ಮುಳುಗೋಯ್ತು ಅಂತ. ಹಾಸ್ಪಿಟಲಿಂದ ಕಾಲ್ ಬಂದಿತ್ತು, ಅದ ಅಲ್ಲಿ ಆಕ್ಸಿಡೆಂಟ್ ಕೇಸ್ ಬಂದಿದೆಯಂತ, ತುಂಬಾ ಬ್ಲಡ್ ಲಾಸ್ ಆಗಿದೆಯಂತ, ನಿನ್ನೆಯಿಂದನೇ ಕಾಣಿಸ್ತಿರ್ಲಿಲ್ವಂತೆ, ನಿನ್ನೆನೇ ಆಕ್ಸಿಡೆಂಟ್ ಆಗಿರೋದಂತೆ, ಬಂದು ಐಡೆಂಟಿಫೈ ಮಾಡಿ ಅಂತ ಹೇಳಿದ್ರು ಅಂತ ಹೇಳ್ತಿದ್ದಾಗ ಈ ಕಡೆ ಪದ್ಮವ್ರಂತೂ ಕುಸ್ತು ಹೋಗ್ತಾರೆ. ಇಲ್ಲ, ಆ ರೀತಿ ಅದು ತೀರ್ಥ ಸಾಹೇಬರು ಆಗಿರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ತೀರ್ಥನೇ ಅದು ಅಂತ ಹೇಳಿ ಸಾಧನ ನಮಗೂ ಕೂಡ ಅದು ಆಗಬೇಕು ಅಂತ ಇಷ್ಟ ಇಲ್ಲ, ಆದರೆ ಅವರು ಕೂಡ ನಿನ್ನೆಯಿಂದ ಕಾಣಿಸ್ತಿಲ್ವಂತ. ಜೊತೆಗೆ ಅಣ್ಣನ ಫೋನ್ ನಂಬರ್ ಕೂಡ ಸ್ವಿಚ್ ಆಫ್ ಬರ್ತದೆ, ಯಾರಿಗೂ ಕೂಡ ಅಣ್ಣ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ. ಸರಿಯಾಗಿ ಅತ್ತೆ ಕೂಡ ಇಲ್ಲಿ ಏನಾದರೂ ಆಗಿರಬಹುದು, ಯಾಕಂದರೆ ಅತ್ತೆ ಕೂಡ ಇಲ್ಲಿ ಎಚ್ಚರಿಕೆ ಕೊಟ್ಟಿದ್ರು ಅಂತ ಹೇಳ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ಗೊತ್ತಾಗತ್ತಲ್ವಾ ಅತ್ತೆನೇ ಏನಾದರೂ ಅಣ್ಣಂಗೆ ಮಾಡಿರ್ಬೋದು ಅಂತ ಈ ಕಡೆ ಜಾನು ಹಾಗೆ ಜೈ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಈ ಕಡೆ ಸುಮನಾಗೆ ಮತ್ತೆ ಉತ್ತರ ಕೊಡೋದು ಅಸಾಧ್ಯವಾಗ್ತದೆ. ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ಅದು ಯಾರು ಅಂತ ನಾನು ಮತ್ತೆ ಸುಭಾಷ್ ಹೋಗಿ ನೋಡ್ಕೊಂಡು ಬರ್ತೀವಿ ಅಂತ ಸುಭಾಷ್ ಮತ್ತೆ ಸುಮನ ಇಬ್ಬರು ಕೂಡ ಮನೆಯಿಂದ ಹೊರಟು ಬರ್ತಿದ್ದಾರೆ ಹಾಸ್ಪಿಟಲ್ ಕಡೆಗೆ. ಈ ಕಡೆ ದಾರಿ ಮಧ್ಯೆ ಕಾರ್ ಕೆಟ್ಟೋಗುತ್ತೆ, ಅದರ ನಡುವೆ ಈ ಕಡೆ ಚುಕ್ಕಿ ತಾರಿಯ ಪ್ರಮೋಷನ್ ಕೂಡ ಆಗತ್ತೆ. ನಂತರ ಈ ಕಡೆ ಹಾಸ್ಪಿಟಲ್ಗೆ ಬರ್ತಿದ್ರೆ ಆ ಕಡೆ ಪದ್ಮ ಅವರಂತೂ ದೇವ್ರ ಮುಂದೆ ಕೂತು, ನನ್ನ ಮಗಂಗೆ ಏನೂ ಆಗಿರಬಾರ್ದು ದೇವ್ರೆ, ನನ್ನ ಮಗನ್ನ ಆರೋಗ್ಯವಾಗಿ ಮನೆಗೆ ವಾಪಸ್ ಕರ್ಕೊಂಡು ಬರುವ ಹಾಗೆ ಮಾಡು ದೇವ್ರೆ ಅಂತ ಬೇಡ್ಕೊತಿದ್ದಾರೆ. ಫೈನಲಿ ಬಲಗಡೆಯಿಂದ ಹೂ ಬೀಳುತ್ತೆ. ಆ ಕಡೆ ಡಾಕ್ಟರ್ ತುಂಬಾ ಬ್ಲಡ್ ಲಾಸ್ ಆಗಿತ್ತು, ತುಂಬಾ ಆಕ್ಸಿಡೆಂಟ್ ಕೇಸ್, ತುಂಬಾ ಸೀರಿಯಸ್ ಆಗಿತ್ತು, ಮುಖ ಕೂಡ ಗುರುತಿಸಿರ್ಲಿಲ್ಲ.
ಅವರು ಸತ್ತು ಹೋಗಿದ್ದಾರೆ, ಅವ್ರನ್ನ ಶವಾಗಾರದಲ್ಲಿ ಇಟ್ಟಿದ್ವಿ ಅಂತ ಹೇಳ್ತಾರೆ. ಪ್ರಾರಂಭದಲ್ಲಿ ಈ ಕಡೆ ಸುಮನಾಗೆ ನಂಬೋಕ್ಕಾಗೋದಿಲ್ಲ. ಆದರೆ ಆ ನಂತರ ನಂಬರ್ ನಿಮ್ಮ ಆ ಒಂದು ವ್ಯಕ್ತಿ ಜೇಬಲ್ಲಿ ನಿಮ್ಮನೆ ನಂಬರ್ ಇತ್ತು ಅಂತ ಹೇಳ್ತಿದ್ದಾರೆ. ಮತ್ತೆ ಹೇಗೆ ನಂಬರ್ ಬರುತ್ತೆ ಅಂತ ತಿಳಿಸ್ತಿದ್ದಾರೆ. ಇದರಿಂದಾಗಿ ಅದನ್ನು ನೋಡೇಬೇಕು, ಐಡೆಂಟಿಫೈ ಮಾಡಲೇಬೇಕು ಅಂತ ಅಂದ್ಕೊಂಡು ಸಾಧನ ಮತ್ತು ಸುಮನಾ ಮತ್ತು ಸುಭಾಷ್ ಹೋಗ್ತಾರೆ. ಈ ಕಡೆ ಸಾಧನ ಏನಾಗಿರಬಹುದು, ತೀರ್ಥಾಗೆ ಆಕ್ಸಿಡೆಂಟ್ ಆಗಿದ್ದು ಅದೇ ರೀತಿ ಆಗಿರಲಿ ಅಂತ ಖುಷಿಯಿಂದ ಫೋನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ ವಿಶ್ವನ ತಿಳ್ಕೊಳ್ಳೋದಕ್ಕೆ. ನಂತರ ಈ ಕಡೆ ಶವಾಗಾರದಲ್ಲಿರತಕ್ಕಂಥ ವ್ಯಕ್ತಿ, ದಯವಿಟ್ಟು ನೋಡಬೇಡಿ, ತುಂಬಾ ಭಯಾನಕವಾಗಿದೆ, ನೀವು ಕೂಡ ಹೆದರು ಬಿಡ್ತೀರಾ, ಬೇಡ ಅಂತ ಹೇಳ್ತಿದ್ರೆ. ಈ ಕಡೆ ಸುಮನಾ ಮತ್ತು ಸುಭಾಷ್ ಇಲ್ಲ, ನಾವು ನೋಡಲೇಬೇಕು ಅಂತ ಹಠ ಮಾಡ್ತಿದ್ದಾರೆ. ಫೈನಲಿ ಶವಾಗಾರಕ್ಕೆ ಕರ್ಕೊಂಡು ಬರ್ತಾರೆ. ಈ ಕಡೆ ನೋಡೋಕೆ ತುಂಬಾ ಭಯ ಬೀಳ್ತಿದ್ದಾರೆ ಇಬ್ರು ಕೂಡ. ನಾನು ಹೇಳಿದೆ ಅಲ್ವಾ ಬೇಡ ಅಂತ, ಆದರೂ ಕೂಡ ನೋಡ್ತೀನಿ ಅಂತ ಬಂದಿದ್ದೀರಾ ನೋಡಿ ಅಂತ ಹೇಳಿ ಮುಖ ತೆಗಿತಿದ್ದಾಗ ಈ ಕಡೆ ಸುಭಾಷ್ ಚೀರ್ ಬಿಡ್ತಾನೆ. ಈ ಕಡೆ ಸಹ ಸುಮನ ಶಾಕ್ ಆಗಿ ನಿಂತಿದ್ದಾಳೆ. ಏನಪ್ಪ ಇದು, ಹಾಗಾದ್ರೆ ಅಲ್ಲಿರೋದು ತೀರ್ಥನೇನಾ? ಹೊರಗಡೆಯಿಂದ ತೀರ್ಥ ಅಂತಾನೆ ಅನ್ನಿಸ್ತಿದೆ, ಆದರೆ ಮುಖ ನೋಡಿದ್ರೆ ಅದು ತೀರ್ಥನ ಇಲ್ವಾ ಅನ್ನೋದನ್ನ ಸುಮನ ಹಾಗೆ ಸುಭಾಷ್ ಐಡೆಂಟಿಫೈ ಮಾಡಬೇಕಾಗಿದೆ. ನೋಡ್ತಿದ್ದಾಗೆ ಭಯ ಬಿದ್ದಂತ ಅವರು ಅದು ತೀರ್ಥ
ತೀರ್ಥ ಅಂತ ಐಡೆಂಟಿಫೈ ಮಾಡೇ ಬಿಡ್ತಾರ. ಈ ಕಡೆ ನೋಡ್ತಿದ್ದಾಗ ಅಮ್ಮ ಅಂತ ಚೀರ್ಕೋತಿದ್ದಾರೆ ಸುಭಾಷ್. ಈ ಕಡೆ ಸುಮ್ಮನೆ ಶಾಕ್ ಆಗಿ ನಿಂತಿದ್ದಾರೆ. ಈ ಕಡೆ ಹೇಳ್ದೆ ಅಲ್ವಾ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಬೇಡ ಅಂತ, ಆದರೂ ಕೂಡ ನೋಡಲೇಬೇಕು ಅಂತ ಹೇಳ್ತಾರೆ ಅಲ್ವಾ, ನೋಡಿ ಅಂತ ಶವಾಗಾರದಲ್ಲಿರೋ ವ್ಯಕ್ತಿ ಹೇಳ್ತಾ ಇದ್ರೆ ಆ ಕಡೆ ಸಾಧನ ಕಾಲಲ್ಲಿದ್ದಾಳೆ. ಈ ಕಡೆ ಮಾತಾಡ್ತಿರೋದು ಎಲ್ಲವೂ ಕೂಡ ಕೇಳಿಸ್ತದ. ಅವ್ಳಿಗೆ ತುಂಬಾ ಕ್ಯೂರಿಯಸ್ ಆಗ್ತಾಳೆ, ಅದು ತೀರ್ಥನೇ ಆಗಿರಬೇಕು ಅನ್ನೋ ಅಷ್ಟು ಎಕ್ಸೈಟ್ಮೆಂಟ್ ಇದ್ದಾಳೆ. ಹಾಗಾದರೆ ಇಲ್ಲಿ ಸುಮ್ಮನೆ ಅದನ್ನು ನೋಡಿ ಅದು ನನ್ನ ಗಂಡ ಅಲ್ಲ ಅಂತ ಹೇಳಿ ಐಡೆಂಟಿಫೈ ಮಾಡ್ತಾಳ. ನನ್ನ ಗಂಡ ಇದಾಗೋಕೆ ಸಾಧ್ಯನೇ ಇಲ್ಲ ಅಂತಾಳ. ಇದನ್ನು ಕೇಳ್ತಿದ್ದಾಗ ಈ ಕಡೆ ಸಾಧನ ಕುಸ್ತೋಗ್ತಾಳ, ಶಟ್ ತೀರ್ಥ ಅಲ್ವಾ ಅಂತ. ಹಾಗಿದ್ರೆ ತೀರ್ಥ ಎಲ್ಲಿರ್ಬಹುದು ಅನ್ನುವ ಆಲೋಚನೆ ಬರುತ್ತಾ. ಆ ಕಡೆ ಪದ್ಮ ಅವ್ರಿಗೆ ದೇವರು ವರ ಕೊಟ್ಟಿದ್ದಾರೆ, ಆ ಒಂದು ಖುಷಿಯಲ್ಲಿದ್ದಾರೆ, ತೀರ್ಥಂಗೆ ಏನೂ ಆಗೋದಿಲ್ಲ ಅಂತ. ಇಲ್ಲಿ ಇದು ತೀರ್ಥ ಅಲ್ಲ ಅಂದರೆ ಹಾಗಿದ್ರೆ ಕಾತ್ಯಾಯಿನಿ ಅತ್ತೆನೇ ಏನಾದರೂ ಮಾಡಿರ್ಬಹುದು ಅಂತ ಅಂದ್ಕೊಂಡಿದ್ದೆ. ಸುಭಾಷ್ ಜೊತೆ ಸುಮನ ಕಾತ್ಯಾಯಿನಿ ಮನೆಗೆ ಹೋಗೇ ಬಿಡ್ತಾರ. ಹಾಗಿದ್ರೆ ನಿಜವಾಗ್ಲೂ ತೀರ್ಥನ ದುರ್ಮರಣ ಸಂಭವಿಸಿಬಿಟ್ಟಿದ್ಯಾ, ಅಥವಾ ಇಲ್ಲಿ ತೀರ್ಥನ ಕೂಡಿ ಹಾಕಿದಾರ ಕಾತ್ಯಾಯಿನಿ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಕ್ಷಕಕ್ಕೋಸ್ಕರ ವಾಚ್ ಮಾಡೋದನ್ನ ಮರಿ.